ಇದು Hassan ಜಿಲ್ಲೆ ಅರಕಲಗೂಡು ತಾಲೂಕು ಮುಸುವತ್ತೂರು ಗ್ರಾಮ, ಮಲ್ಲಿಪಟ್ಟಣ ಹೋಬಳಿ. ಇದು ನನ್ನ ಶ್ರೀಮತಿ ಪ್ರೀತಿಯವರ ತೋಟ ಇದು.
ಓಕೆ
ಅವ್ರ ಹೆಸರೇ ಇಟ್ಟಿದ್ವಿ, ಪ್ರೀತಿ ಫ್ರೂಟ್ ಫಾರಂ ಅಂತಾನೆ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ರವಿಚಂದ್ರ ಅಂತೇಳಿ.
ಸೊ ಎಷ್ಟು ವರ್ಷದಿಂದ ಈ ಕೃಷಿ ತಗೊಂಡಿದ್ದೀರಾ ನೀವು?
ಇದು ಎರಡೂವರೆ ವರ್ಷ, ಎರಡೇ ವರ್ಷ.
ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಟೋಟಲ್ ನಾನು ಐನೂರ ಐವತ್ತು ಗಿಡ butter fruit ಇದೆ.
ಹ್ಞೂ
ರೈತರಿಗೆ ತುಂಬಾ ಚೆನ್ನಾಗಿದೆ ಹಣ್ಣಿನ ಬೆಳೆ. ಲೇಬರ್ ಕಾಸ್ಟ್ ಇರ್ಬೋದು, ಲೇಬರ್ ಇರ್ಬೋದು, ಮತ್ತೆ ಬೆಳೆಯೋದಕ್ಕೆ ಸುಲಭನೂ ಇದೆ. ಮತ್ತೆ ಈ ಮುಂದಿನ ದಿನಗಳಲ್ಲಿ ಆಹಾರದ ಸಮಸ್ಯೆ ಜಾಸ್ತಿ ಇರೋದ್ರಿಂದ food ಪ್ರಾಬ್ಲಮ್ ಆಗುತ್ತೆ, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ತಿನ್ನುವಂತ ವಸ್ತುಗಳು ಬೆಳಿಬೇಕು ನಾವು ಅಂತ ಹೇಳಿ ನಾವು ಈ butter fruit ಅನ್ನ ಆಯ್ಕೆ ಮಾಡಿದ್ ನಾವು.
ಓಕೆ ಓಕೆ
ಇದು ಎರಡೂವರೆ ವರ್ಷದ ಗಿಡ ಇದು, ಎರಡೂವರೆ ವರ್ಷದ ಗಿಡ ಇದು ನೋಡಿ.
ಓಕೆ
ಇದು ಟರ್ಕಿ ಹ್ಯಾಶು. ಇದು ತುಂಬಾ ವೆರೈಟೀಸ್ ಇದೆ. ಈಗ ನಮ್ದ್ರಲ್ಲಿ ನಮ್ಮ ತೋಟದಲ್ಲಿ ಇರೋದ್ರಲ್ಲ ಈಗ ನೂರ ಇಪ್ಪತ್ತೈದು ಮರನು ನೂರ ಇಪ್ಪತ್ತೈದು ವೆರೈಟಿನೂ ಇದೆ. ಚಿಕನ್ ನೋಡ್ಬೇಕಂದ್ರೆ ಒಂದು ಹತ್ತು ವೆರೈಟಿ ಒಂದೊಂದು ಹೋಲ್ಬೋದು, ಇನ್ನೆಲ್ಲ ಬೇರೆ ಬೇರೆ ವೆರೈಟೀಸೇ ಇದೆ.
ಓಕೆ
ಇದು ತ್ರೀ ಇಯರ್ಸ್ ಹಾಕಿ ನಾವು ತ್ರೀ ಇಯರ್ಸ್ ಆಯ್ತು ಇದು.
ಹ್ಞೂ ಹ್ಞೂ
ಇದೇ ನಮ್ಮದು ಫಸ್ಟ್ ಕ್ರಾಪ್ ಇದು.
ಓಕೆ
ಇದು ಆ್ಯಕ್ಚುಲಿ ಇಂಡಿಯನ್ ವೆರೈಟಿಗಿಂತ ಇದಕ್ಕೆ ಸಮಶೀತೋಷ್ಣ ವಲಯ ಬೇಕು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮದು ಉಷ್ಣ ವಲಯದಲ್ಲಿ ನಮ್ಮ ಇಂಡಿಯನ್ ವೆರೈಟಿ ಇರೋದು. ಇದು ಸಮಶೀತೋಷ್ಣ ವಲಯದಲ್ಲಿ ಬೆಳೆಯುವಂಥ ಫ್ರೂಟ್ ಇದು.
ಹ್ಞೂ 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 ಹ್ಞೂ
ಇದನ್ನು ಆ್ಯಕ್ಚುಲಿ ಇದರಲ್ಲಿ ಆಯಿಲ್ ಕಂಟೆಂಟು ಜಾಸ್ತಿ ಇದೆ. ನಮ್ಮ ದೇಶದ ಬಟರ್ ಫ್ರೂಟಲ್ಲಿ ಒಂದು ನಾಲ್ಕರಿಂದ ಎಂಟು ಪರ್ಸೆಂಟ್ ಇರ್ಬೋದು ಆಯಿಲು, ಬಟ್ ಇದರಲ್ಲಿ ಟ್ವೆಂಟಿ ಏಯ್ಟ್ ಪರ್ಸೆಂಟ್ವರೆಗೆ ಅಂತ ವಿಜ್ಞಾನಿಗಳು ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ
ಅದೇ ಇದಕ್ಕೆ ಸ್ವಲ್ಪ ಆಫ್ ಶೇಡ್ ನೆರಳಿದ್ರೆ ತುಂಬ ಒಳ್ಳೇದು. ಬಟ್ ವೆದರ್ ಹೆಂಗಿರ್ಬೇಕು, ನಾವು ಶೇಡ್ ಮಾಡಿದ್ರೆ ಕಾಯಿ ಬರಲ್ಲ.
ಹ್ಞೂ
ಇದಕ್ಕೆ ಬಿಸಿಲು ಮೋಡನ ಆ ಥರ ಇರುವಂಥ ಶೇಡಲ್ಲಿ ಬೆಳೆಯುವಂಥ ಬೆಳೆ. ಬಟ್ ನಮ್ಮಲ್ಲಿ ಪ್ರಯತ್ನ ಮಾಡಿ ಬೆಳೀತಾ ಇದೀವಿ, ನೋಡಬೇಕು.
ಹ್ಞೂ ಹ್ಞೂ ಇಂಡಿಯನ್ ವೆರೈಟಿಗೂ ಇದಕ್ಕೂ ಏನು ಡಿಫರೆನ್ಸ್?
ಅದೇ ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ.
ಒಂದು ಅದೇ ಆಯಿಲ್ ಕಂಟೆಂಟ್ ಹೇಳಿದ್ರಿ, ಅದಲ್ಲದೆ
ಹಾಂ, ಇದು ನಿಮಗೆ ಹಣ್ಣಾಗದ ನಂತರ ಹಣ್ಣಾಗದ ಕುಯ್ಯಿದ್ರೆ ನೀವು ಹನ್ನೆರಡು ದಿನಕ್ಕೆ ಬೇಕು ಹಣ್ಣಾಗೋದಕ್ಕೆ.
ಹ್ಞೂ ಹ್ಞೂ ಓಕೆ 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 ಓಕೆ
ಹತ್ತರಿಂದ ಹನ್ನೆರಡು ದಿನ ಕಮ್ಮಿ ಹಣ್ಣಾಗಲ್ಲ. ಹಣ್ಣಾದ್ಮೇಲೆ ಹತ್ತು ದಿನ ಬೇಕಾದ್ರೆ ಇರ್ತದೆ. ಮತ್ತೆ ಕಲರ್ ಚೇಂಜ್ ಆಗುತ್ತೆ. ನೀವು ಎಷ್ಟು ದಿನ ಇಟ್ಟರು ಇದು ಕರ್ಗೋಗಲ್ಲ.
ಹ್ಞೂ
ನಿಮಗೆ ಪರ್ಪಲ್ ಕಲರ್ ಬರ್ತದೆ, ಬಟ್ ಕರ್ಗೋಗಲ್ಲ ಇದು.
ಹ್ಞೂ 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 ಹಾಂ ಹಾಂ
ಹಣ್ಣು ಯಾವತ್ತೂ ಕರ್ಗೋಗಲ್ಲ. ಮತ್ತೆ ಟೇಸ್ಟ್ ಅಲ್ಲಿ ತುಂಬಾ ಡಿಫ್ರೆನ್ಸ್ ಇದೆ. ಅದಕ್ಕೂ ಇದಕ್ಕೂ ಟೇಸ್ಟ್ ತುಂಬಾ ಚೆನ್ನಾಗಿದೆ ಇದು.
ಹೌದಾ? ಓಕೆ.
ಹಾ, ತುಂಬಾ ಚೆನ್ನಾಗಿದೆ ಟೇಸ್ಟ್ ಇದು. ಇದು ಸ್ಮೆಲ್ಲು ಸಮೇತ ಬೇರೆ ತರ ಸ್ಮೆಲ್ ಬರ್ತದೆ.
ಹ್ಞೂ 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 ಹ್ಞೂ
ಸ್ಮೆಲ್ಲು ಟೇಸ್ಟ್ ಎರಡು ಬೇರೆ ತರ ಬರ್ತದೆ. ನಮ್ಮ ವೆರೈಟಿಗಿಂತ ತುಂಬಾ ಡಿಫ್ರೆನ್ಸ್ ಆಗಿರ್ತದೆ.
ಹ್ಞೂ
ತಿನ್ನೋಕು ತುಂಬಾ ಟೇಸ್ಟ್. ಇದನ್ನು ತಿಂದವ್ರು ಇನ್ನೊಂದ್ಸರಿ ನಮ್ಮ ವೆರೈಟಿನ ನಮಗೆ ನಾವೇ ಇಷ್ಟಪಡಲ್ಲ, ನಾವು ಇದನ್ನೇ ಇಷ್ಟಪಡ್ತೀವಿ.
ಹಾಂ ಹಾಂ ಸರಿ ಸರಿ.
ಈಗ ಇದೇ ನಮ್ಮ ಹತ್ರ ಅಲ್ಲಿ ಮನೆ ಹತ್ರ ಅಲ್ಲಿ ಮೇಲ್ಗಡೆ ಎಲ್ಲ ಇದೆ, ನಮ್ಗೆ ಇದೇ ತುಂಬಾ ಇಷ್ಟ.
ಹಾಂ, ಮಾರ್ಕೆಟ್ನಲ್ಲಿ ಒಳ್ಳೆ ಡಿಮಾಂಡ್ ಇದೆಯಾ?
ಇದು ಅಂದ್ರೆ ಬೇಕಾದ್ರೆ ಈಗ ನನಗೆ ಬೆಂಗಳೂರೆಲ್ಲ ತುಂಬಾ ಡಿಮ್ಯಾಂಡ್ ಕೇಳ್ತಾ ಇದ್ದಾರೆ. ಬಟ್ ನಾನು ಇನ್ನೂ ಯಾರಿಗೂ ಅಷ್ಟೊಂದಾಗಿ ಇದು ಮಾಡಿಲ್ಲ.
ಹ್ಞೂ
ನಮ್ದು ಇಲ್ಲಿ ಲೋಕಲ್ ಅವರು ಯಾರು ಆಫೀಸರ್ಸ್ ಅವ್ರು ಇವ್ರು ಬರ್ತಾರ ನೋಡಕ್ಕೆ, ಅವರೆಲ್ಲ ಒಂದ್ ಕೆಜಿ ಕೊಡಿ, ಎರಡು ಕೆಜಿ ಕೊಡಿ ಅಂತಾರೆ.
ಹ್ಞೂ ಹ್ಞೂ
ನಾವಿನ್ನು ಯಾರಿಗೂ ಮಾರ್ಕೆಟ್ ಶುರು ಮಾಡಿ. ಅದೇ ಕೊಳೆ ರೋಗ ಬರ್ತದೆ ಇದಕ್ಕೆ. ಡಿಸೀಸ್ ಅಲ್ಲಿ ಮೇನ್ ಇದಕ್ಕೆ ಕೊಳೆ ರೋಗ ಬಂದ್ಬಿಡ್ತದೆ ಮಳೆ ಜಾಸ್ತಿ ಆದ್ರೆ.
ಓಕೆ
ಮತ್ತೆ ಇದಕ್ಕೆ ರೈಸ್ ಬೆಡ್ ಮಾಡಬೇಕು.
ಓಕೆ
ಇದಕ್ಕೆ ರೈಸ್ ಬೆಡ್ ಮಾಡಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ butter fruit ಬೆಳೆಯಕ್ಕೆ ಹೋಗ್ಬಾರ್ದು.
ಓಕೆ
ಯಾವುದೇ ಕಾರಣಕ್ಕೂ ರೈಸ್ ಬೆಡ್ ಇಲ್ಲ ಅಂದ್ರೆ ಒಂದು ಗಿಡನೂ ಉಳಿಯಲ್ಲ.
ಹ್ಞೂ ಹ್ಞೂ
ಮತ್ತೆ ಉಳುಮೆ ಮಾಡಬಾರ್ದು ಇದಕ್ಕೆ. ಬೇರೆ ಒಂದು ಸ್ವಲ್ಪ ಕೂ ಇದನ್ನ ಅಗತೆ ಮಾಡಿದ್ರೆ, ಬೇರ್ಗೆ ಏನಾದ್ರು ಏಟ್ ಮಾಡಿದ್ರೆ ಸತ್ತೋಗ್ಬಿಡ್ತದೆ, ಹೇಳ್ದೆ ಕೇಳದೆ ಸತ್ತೋಗ್ಬಿಡ್ತದೆ ಮರ ಇದು.
ಹ್ಞೂ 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 ಸೊ ನೀರು ಅಲ್ಲೇ ಉಳಿಬಾರ್ದು, ಹರಿದು ಹೋಗಬೇಕು.
ಅದರಿಂದ ಇದೇನು ಮಾಡಬಾರ್ದು. ನೀರು ನೀರು ಉಳಿಬಾರ್ದು, ಹರಿದು ಹೋಗ್ಬೇಕು.
ಹಾಂ
ಎಷ್ಟು ಮಳೆ ಹೋದ್ರೂ ನೀರು ನಿಲ್ಬಾರ್ದು. ನೀರು ಬೇಕು, ತುಂಬಾ ನೀರು ಬೇಕು, ಬಟ್ ನೀರಂತೂ ನಿಲ್ಲೋ ಅಂತ ವ್ಯವಸ್ಥೆ ಇರಲೇಬಾರ್ದು.
ಹ್ಞೂ ಹ್ಞೂ ಇದೆಲ್ಲ ಹವಾಮಾನಕ್ಕೂ ಸೂಟ್ ಆಗುತ್ತಾ?
ಇಲ್ಲ, ಆಗಲ್ಲ. ಇದು ಅದೇ ಸಬ್ ಟ್ರಾಫಿಕಲ್ಗೆ ಬೇಕು.
ಹ್ಞೂ ಹ್ಞೂ
ಕೊಡಗು, ಶಿವಮೊಗ್ಗ, ಕೊಡಗು ಶಿವಮೊಗ್ಗ ಅರ್ಧ, ನಮ್ಮ ಮೂಡಿಗೆರೆ, ಚಿಕ್ಕಮಗಳೂರು, ಈ ತರ ಇದು ಪಶ್ಚಿಮ ಘಟ್ಟದಲ್ಲೇ ಬೆಳೆಯುವಂತ ಬೆಳೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸಬ್ ಟ್ರಾಫಿಕಲ್ ಫ್ರೂಟ್ ಇದು. ಬಟ್ ಜನ ಸುಮ್ಮನೆ ಟ್ರೈ ಮಾಡ್ತಾರೆ, ಬಟ್ ಆ ಇಳುವರಿ ಬರಲ್ಲ.
ಸೊ ಹ್ಞೂ
ಈಗ ನೋಡಿ, ನಮ್ದು ಇಳುವರಿ ಇರುವಷ್ಟು ನಾನು ತುಂಬಾ ಕಡೆ ನೋಡಿದ್ದೀನಿ, ಬಟ್ ಅಷ್ಟೊಂದು ಇಳುವರಿ ಇಲ್ಲ.
ಓಕೆ
ಇಳುವರಿ ಚೆನ್ನಾಗಿ ಬರಬೇಕು, ಫ್ಲವರಿಂಗ್ ಆಗುತ್ತೆ, ಕಾಯಿ ಕಟ್ಟಬೇಕು, ಫ್ಲವರಿಂಗು ಆಗುತ್ತೆ, ಬಟ್ ಕಾಯಿ ಚೆನ್ನಾಗಿ ಬರಬೇಕು ಅಂದ್ರೆ ನಿಮಗೆ ಸಬ್ ಟ್ರಾಫಿಕಲ್ಲೇ ಬೇಕು.
ಓಕೆ ಹ್ಞೂ ಹ್ಞೂ ಹ್ಞೂ
ಆಕ್ಚುಲಿ ತೋಟಗಾರಿಕಾ ಭೀಷ್ಮ ಎಸ್ ವಿ ಹಿತ್ತಲ್ಮನಿ ಅಂತ ಇದ್ದಾರೆ ಒಬ್ರು ರಿಟೈರ್ಡ್ ಆಫೀಸರು.
ಹ್ಞೂ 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 ಹ್ಞೂ
ಅವರು ಅವ್ರದ್ದು ವಿಡಿಯೋ ಇದೆ, ವಿಡಿಯೋ ನೋಡಿ ಬೇಕಾದ್ರೆ ಜನಗಳು ಅವ್ರು ಅದನ್ನೇ ಹೇಳ್ತಾರೆ, ಸಬ್ ಟ್ರಾಫಿಕಲ್ಲಿ ಬೆಳೀರಿ, ನಿಮಗೆ ಗಿಡ ಬರ್ತದೆ, ಫಸಲು ಬರಲ್ಲ.
ಹ್ಞೂ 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 ಹ್ಞೂ
ಅದರಿಂದ ನೀವು ಯಾವತ್ತೂ ಮಳೆ ಬರದೇ ಇರೋ ಉಷ್ಣವಲಯದಲ್ಲಿ ಯಾವತ್ತು ಈ ಬಲ್ಬು ವೆರೈಟಿ ಬರ್ತಲ್ಲ ಅದು, ಮತ್ತೆ ಬಾಲ್ ಟೈಪ್ ಬರ್ತಲ್ಲ ಅವನ್ ಬೆಳೀರಿ, ಇದನ್ನ ಟ್ರೈ ಮಾಡಕ್ ಹೋಗ್ಬಿಡಿ.
ಹ್ಞೂ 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 ಕೋಸ್ಟಲ್ ಏರಿಯಾದಲ್ಲಿ ಬರುತ್ತಾ?
ಬಟ್ ಏನು ನರ್ಸರಿಯಲ್ಲಿ ಕೊಡ್ತಾರೆ, ಬಟ್ ಅವೆಲ್ಲ ಮಾಡಬಾರ್ದು.
ಓಕೆ, ಕೋಸ್ಟಲ್ ಏರಿಯಾದಲ್ಲಿ ಬರುತ್ತಾ? ದಕ್ಷಿಣ ಕನ್ನಡ, ಮಂಗಳೂರು?
ದಕ್ಷಿಣ ಕನ್ನಡ ಬರೋದೇ ಇಲ್ಲ, ಗಿಡ ಬರ್ತದೆ, ಒಂದು ಕಾಯಿ ಬರೋದು ಕಷ್ಟ.
ಹ್ಞೂ ಹ್ಞೂ ಓಕೆ
ಇದು ಅದೇ ಹೇಳಿದ ಸಮುದ್ರ ಮಟ್ಟದಿಂದ ಮುನ್ನೂರು ಅಡಿ ಹೈಟ್, ಮೂರ್ ಸಾವಿರ ಅಡಿ ಹೈಟ್ ಹೋಗ್ಬೇಕು. ಒಂದ್ ಒಂದೂವರೆ ಸಾವಿರ ಅಂತೂ ಬೇಕೇ ಬೇಕು ಕಂಪಲ್ಸರಿ.
ಓಕೆ ಓಕೆ
ಅದಕ್ಕಿಂತ ಕಡಿಮೆ ಇರೋ ಜಾಗದಲ್ಲಿ ಇದು ಸಬ್ ಟ್ರಾಫಿಕಲ್ ಬೆಳೆಯುವಂಥದ್ದು ಬರೋದೇ ಇಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ತುಂಬಾ ಜನ ಮಂಗಳೂರು ಟ್ರೈ ಮಾಡಿದ್ದಾರೆ, ತುಂಬಾ ನರ್ಸರಿಗಳಲ್ಲೂ ಗಿಡ ಬೆಳೆದವ್ರೆ, ಬಟ್ ಕಾಯಿ ಬಂದಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ನಮಗೆ ಕಾಯಿ ಚೆನ್ನಾಗಿ ಬರ್ತಾ ಇದೆ, ಕಾಯಿ ಎಲ್ಲದರಲ್ಲೂ ಕಾಯಿ ಬಂದಿದೆ, ಕಾಯಿಗೇನು ಬರ ಇಲ್ಲ. ದೇವ್ರದಿಂದ ಒಳ್ಳೆ ಆದಾಯ ಬರುವಂಥದ್ದು, ಜನ ತುಂಬಾ ಇಷ್ಟಪಡ್ತಾರೆ ಇದನ್ನ.
ಹ್ಞೂ
ಹೈಯೆಸ್ಟ್ ನ್ಯೂಟ್ರಿಯೆಂಟ್ಸ್ ಇದೆ, ಹೈಯೆಸ್ಟ್ ವಿಟಮಿನ್ ಇದೆ ಇದರಲ್ಲಿ, ಎಣ್ಣೆ ಇದೆ ಇದರಲ್ಲಿ, ಎಣ್ಣೆ ಬರ್ತದೆ ಇದರಲ್ಲಿ, ಡಬಲ್ ಆದಾಯ ಇದೆ.
ಹ್ಞೂ ಹ್ಞೂ
ನಾವು ಮನೇಲಿ ನಾವು ಮಾಡ್ಕೋತೀವಿ ಎಣ್ಣೆನ, ಮೈಗೆಲ್ಲ ಹಾಕೊಳ್ಳೋದಾದ್ರೆ ಎಣ್ಣೆ ನಾವೇ ಮನೇಲಿ ನಾವೇ ಮಾಡ್ಕೋತೀವಿ, ಯೂಟ್ಯೂಬ್ ನೋಡ್ಕೊಂಡು ಅದೆಲ್ಲ ನಾವು ಮನೇಲೇ ಮಾಡ್ಕೋತೀವಿ.
ಓಹೋ, ಓಕೆ, ಒಳ್ಳೆ ಫ್ಲವರಿಂಗ್ ಆಗಿದೆ ಇದರಲ್ಲಿ.
ನೋಡಿ ಸರ್, ಒಳ್ಳೆ ಫ್ಲವರ್ ಇದಂತೂ ತುಂಬಾ ಚೆನ್ನಾಗಿ ಬರ್ತದೆ. ಎರಡು ವರ್ಷದಿಂದನೂ ಕಾಯಿ ಜೋರು ಬರ್ತದೆ, ತುಂಬಾ ಚೆನ್ನಾಗಿ ಕಾಯಿ ಬರ್ತದೆ.
ಹ್ಞೂ ಓಕೆ,
ದೇವ್ರದಿಂದ ಇದು ಒಳ್ಳೆ ತಳಿ, ಈ ತರ ಬರ್ಬೇಕು. ಯಾವುದೇ ಫಲ ಬೆಳೆದ್ರು ಹಿಂಗ್ ಬಂದ್ರೇನೆ ಅದು ಖುಷಿ.
ಹೌದು,
ಈ ಕಾಯಿ ಬಂದ್ರೆ
ಭಾಳ ಚೆನ್ನಾಗಿ ಬಂದಿದೆ ಇದರಲ್ಲಿ. ಕಾಯಿ ಸ್ವಲ್ಪ ಬ್ರೌನ್ ಆಗಿದ್ದು ಅದು ನೀರು ಸಾಕಾಗದ ಬಿಸಿಲಿಗೆ.
ಬಿಸಿಲಿಗೆ ಬಿಸಿಲಿಗೆ ಬಿಸಿಲು ಹೊಡೆತಕ್ಕೆ ಇದು ಬಿಸಿಲಿಗೆ ಈ ತರ ಆಗಿದೆ.
Okay okay
ಇದು ಇದು ಡೈರೆಕ್ಟ್ ಬಿಸಿಲು. ಅದಕ್ಕೆ ಈಗ ಅಡಿಕೆ ಹಾಕಿದ್ದೀನಿ, ಆಫ್ ಶೇಡ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈಗ ನಾನು ಇಪ್ಪತ್ತಡಿಗೆ ಒಂದು ಅಡಿಕೆ ಮಾಡಿದ್ದೀನಿ.
ಓಕೆ ಓಕೆ
ಇದು ಫಸ್ಟ್ ಐಡಿಯಾ ಮಾಡ್ಬೇಕಿತ್ತು, ಲೇಟ್ ಆಗ್ಬಿಡ್ತು. ಕಾಯಿ ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ
ನೀರ್ ಸಿಸ್ಟಮ್ ಇರ್ಬೋದು, ನಮ್ದೆಲ್ಲ ಪರ್ಮನೆಂಟ್ ಸಿಸ್ಟಮ್ ಮಾಡಿದ್ವಿ.
okay
ಲ್ಯಾಟ್ರಲ್ ದುಡ್ಡಿದ್ರೆ ಇನ್ನು ಫಾರಿನ್ ಎಲ್ಲ ನೋಡಿದ್ದೀನಿ ತುಂಬಾ ಯೂಡಿಯೋ ಯೂಟ್ಯೂಬ್ ಅಲ್ಲಿ ಆ ತರ ಮಾಡ್ತಿದ್ದೆ, ದುಡ್ಡಿಲ್ಲ.
ಹ್ಞೂ ಹ್ಞೂ ಓಕೆ
ಅಲ್ಲ, ಅವ್ರೇನ್ ಮಾಡ್ತಾರೆ ಅಂದ್ರೆ ನಾಲ್ಕು ಪ್ಲಾಸ್ಟಿಕ್ ಪಟ್ಟಿಯನ್ನ ಕಟ್ಟಿ ಅದ್ರೊಳಗಡೆ ಹೋಗಂಗೆಲ್ಲ ಮಾಡ್ತಾರೆ.
ಹಾಂ
ಬಟ್ ನಮ್ ರೈತರು ಮಾಡಕ್ಕೆ ಇನ್ನೂ ಅಷ್ಟು ಕಲ್ತೆ ಇಲ್ಲ ಬಿಡಿ, ದುಡ್ಡು ಗೊತ್ತಿಲ್ಲ. ಮತ್ತೆ ನಾನು ನಿಜವಾಗ್ಲೂ ಎಲ್ಲಾ ಸೈನ್ಸ್ ಇಷ್ಟ ಭೇಟಿ ಮಾಡ್ತೀನಿ. ಚಟ್ಟಳ್ಳಿ ಫಾರ್ಮ್ ಅವ್ರು, ಮುರಳೀಧರ್ ಸರ್, ಮತ್ತೆ ನಂಗೆ Hassan ಅವರು ಎಲ್ಲ ನಂಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ಲ ನನ್ಗೆ ಸಪೋರ್ಟ್ ಮಾಡಿ ಏನಾದ್ರು ಪ್ರಾಬ್ಲಮ್ ಆದ್ರೆ ನನ್ಗೆ ಹೇಳ್ಕೊಡ್ತಾರೆ ಅವರು. ಎಲ್ಲ ಆಧುನಿಕವಾಗಿ ನಾನು ವಿಜ್ಞಾನಿಗಳ ಹತ್ರ ಕೇಳದೆ ನಾನು ಏನೂ ಮಾಡಕ್ ಹೋಗಲ್ಲ, ಅವರನ್ನ ತುಂಬಾ ಸಜೆಸ್ಟ್ ತಗೋತೀನಿ.
ಓಕೆ ಓಕೆ. ಹ್ಮ್
ಕೊಟ್ಟಿಗೆ ಗೊಬ್ಬರ ಬಿಟ್ಟು ನಾವು ಏನು ನೆಲಕ್ಕೆ ಯಾವುದೇ ಗೊಬ್ಬರ ಯೂಸ್ ಮಾಡ್ತಾ ಇಲ್ಲ.
ಹ್ಮ್
ಸ್ಪ್ರೇ ಮಾಡಿದ್ರೆ ಮಾತ್ರ ಬೇಕು ಅಂದ್ರೆ nano D A P, nano ಯೂರಿಯಾಗಳು ಆ ಥರ ಸ್ಪ್ರೇ ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಮತ್ತು nursery ಸಪೋರ್ಟ್ ನಿಮಗೆ green gold ಇಂದ ಸಿಗ್ತಾ ಇದೆ.
green gold ಇಂದ ನನಗೆ ಎಲ್ಲ ಗಿಡಗಳೆಲ್ಲ ಈಗ ಹೆಚ್ಚು ಕಡಿಮೆ ಇದನ್ನ ಫಸ್ಟ್ ಬ್ಯಾಚ್ ಬಿಟ್ಟು ಸೆಕೆಂಡ್ ಎಲ್ಲ ಪೂರ್ತಿ ಅವ್ರ ತಾನೇ ನಾನು ತರಿಸಿದ್ದು. butter fruit ಚೆನ್ನಾಗಿದೆ, ಆದಾಯದಲ್ಲಿ ಏನು ತಪ್ಪೇನಿಲ್ಲ.
ಹ್ಮ್ ಹ್ಮ್
ಮತ್ತೆ ಲೇಬರ್ಸ್ ಏನು ಬೇಡ, ಕೆಲಸ ಏನು ಬೇಡ. ಒಂದ್ ಎರಡು ವರ್ಷ ಕಾಪಾಡಿದ್ರೆ ನೀವು ವರ್ಷ ಎಲ್ಲ ಆದಾಯ ಬರ್ತದೆ, ಅದರಲ್ಲೇನು ಸಮಸ್ಯೆ ಏನಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್.
ರೈತರು ತುಂಬಾ ಒಳ್ಳೆ ಆದಾಯ ಬರುವಂತ ಬೆಳೆ ಇದು.